ದ್ವೇಷ ಭಾಷಣ ಮಸೂದೆ ವಿರುದ್ಧ ಕಲಬುರಗಿಯಲ್ಲಿ ಸಹ ಆಕ್ರೋಶ ಭುಗಿಲೆದ್ದಿದೆ ನಗರದ ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಿಂದ ಡಿಸಿ ಕಚೇರಿವರೆಗೆ ಬೃಹತ್ ಪ್ರತಿಭಟನೆ ಮೆರವಣಿಗೆ ನಡೆಸಿ ದ್ವೇಷ ಭಾಷಣ ಕಾಯ್ದೆ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಇನ್ನು ಸಾರ್ವಜನಿಕರ ಮೂಲಭೂತ ಹಕ್ಕುಗಳನ್ನು ಕಸಿದುಕೊಳ್ಳಲು ಸರ್ಕಾರ ಮುಂದಾಗಿದೆ ಸರ್ಕಾರದ ವಿರುದ್ಧ ಮಾತನಾಡುವವರ ಧ್ವನಿಯನ್ನ ಅಡಗಿಸಲು ಸರ್ಕಾರ ಹುನಾರ ಮಾಡಿಸಿದೆ ಅಂತ ಬಿಜೆಪಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದೆ ಬ್ಯೂರೋ ರಿಪೋರ್ಟ್ ಮಲ್ಲಿಕಾರ್ಜುನ್ ಪ್ರಜಾಪರ್ ಟಿವಿ ಕಲಬುರಗಿ ಬೆಳಗಾವಿ ಅಧಿವೇಶನದಲ್ಲಿ ಬಿಲ್ ಅನ್ನು ಇವತ್ತು ಸರ್ಕಾರ ಇವತ್ತು ಮಂಡಿಸಿದ ಆದರೆ ಆ ಬಿಲ್ಲಿನ ಬಗ್ಗೆ ಇನ್ನೂ ಕೂಡ ಅನೇಕರು ಕೆಲವು ಚರ್ಚೆ ಜೆಡಿಎಸ್ ಶಾಸಕರಾಗಿರ್ಬೋದು ಬಿಜೆಪಿ ಶಾಸಕರಾಗಿರ್ಬೋದು ಅನೇಕ ಶಾಸಕರು ಅದ್ರ ಬಗ್ಗೆ ಕೂಡ ಮಾತಾಡೋರಿದ್ರು ಆದರೆ ಯಾವುದೇ ಕೂಡ ಮಾತಾಡೋ ಅವಕಾಶಗಳೇ ಇವತ್ತು ಬಿಲ್ ಪಾಸ್ ಮಾಡತಕ್ಕಂತ ಕೆಲಸ ಇವತ್ತು ಈ ಸರ್ಕಾರ ಆದರೆ ಇವತ್ತು ನಾವು ನಿಮ್ಗೆ ಹೇಳಕ್ ಬಯಸ್ತಾ ಇದ್ದೀವಿ ಅಂತಂದ್ರೆ ಬಂಧುಗಳೇ ಇವತ್ತೇನು ದ್ವೇಷದ ಭಾಷಣ ತಡೆ ಕಾಯ್ದೆಯನ್ನು ತಗೊಂಡು ಬಂದಿದ್ದಾರೆ ಇದು ಬೇರೇನೂ ಅಲ್ಲ ಕಾಂಗ್ರೆಸ್ ವಿರುದ್ಧ ಯಾರು ಕೂಡ ಮಾತಾಡಬಾರ್ದು ಅದರಲ್ಲೂ ಸಿದ್ದರಾಮಯ್ಯನವರು ಖರ್ಗೆ ಅವ್ರ ಬಗ್ಗೆ ಯಾರು ಮಾತಾಡಬಾರ್ದು ಕಾಂಗ್ರೆಸ್ನ ಭ್ರಷ್ಟಾಚಾರ ಇವರ ಕುತಂತ್ರ ಇವರು ಮಾಡ್ತಾ ಇರುವಂತ ಕಳ್ಳ ದಂಧೆಗಳ ಬಗ್ಗೆ ಯಾರಾದರೂ ಮಾತಾಡಿದ್ರೆ ಸಹಿಸ್ಕೊಳ್ಳಕ್ ಆಗೋದಿಲ್ಲ ಕಾಂಗ್ರೆಸ್ನವ್ರಿಗೆ ಬೆಂಕಿ ಬೀಳ್ತಾ ಇದೆ ಇವ್ರು ಮಾಡ್ತಾ ಇರುವಂತ ಅನೈತಿಕತೆ ಇವ್ರು ಮಾಡ್ತಾ ಇರುವಂತ ಅತ್ಯಾಚಾರಗಳು ಇವ್ರು ಮಾಡ್ತಾ ಇರುವಂತ ಅಪಚಾರಗಳ ಬಗ್ಗೆ ಧ್ವನಿ ಎತ್ತಾ ಇದ್ರೆ ಅವರಿಗೀಗ ಮೈ ಉರ್ಕೊಂಡು ಮೈ ಪರ್ಚ್ಕೊಂಡು ಇವತ್ತೇನು ಅಂದ್ರೆ ನೋಡ್ರಿ ನಾವು ಮಾತಾಡ್ಬೇಕಾದ್ರೆ ಮೈ ಕೂಡ ಕೈ ಕೊಡ್ತಾ ಇದೆ ಇದರಲ್ಲೂ ಕೂಡ ಕಾಂಗ್ರೆಸ್ ಕೈವಾಡ ಇದೆ ಇದರಲ್ಲೂ ಕೂಡ ಕಾಂಗ್ರೆಸ್ ಕೈವಾಡ ಇದೆ ಯಾಕಂದ್ರೆ ಯಾರು ಇವರೆಲ್ಲ ರಾಜ ಮಹಾರಾಜರ ಆಡಳಿತ ಅಂತ ತಿಳ್ಕೊಂಡ್ರು ಯಾರ ರಾಜ ಮಹಾರಾಜರ ಆಡಳಿತ ಅಲ್ಲ ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಪ್ರಕಾರ ನಡಿಬೇಕಾದಂತ ಸರ್ಕಾರ ಆದ್ರೆ ಇಲ್ಲಿರುವಂತ ಮಂತ್ರಿಗಳು ಇಲ್ಲಿರುವಂತ ಮುಖ್ಯಮಂತ್ರಿಗಳು ಇವ್ರು ಏನ್ ತಿಳ್ಕೊಂಡಾರ ಅಂದ್ರೆ ನಾವು ರಾಜ ಮಹಾರಾಜರ ಮಕ್ಕಳು ನಮಗೆ ಯಾರಿಂದು ಏನು ಮಾಡಕ್ ಆಗಲ್ಲ ಲೋಕಾಯುಕ್ತರು ಹಲ್ ಕಿತ್ತಿ ಹಾಕಿವಿ ಪೊಲೀಸರು ದಂಡ ಕಿತ್ಕೊಂಡಿವಿ ಯಾರು ನಮ್ಮ ಮುಂದೆ ಏನು ಮಾಡಕ್ ಆಗಲ್ಲ ಯಾರು ಕೂಡ ನಮ್ಮ ವಿರುದ್ಧ ಮಾತಾಡಬಾರ್ದು ನಾವು ಮಾಡಿದ ಭ್ರಷ್ಟಾಚಾರ ಸಹಿಸ್ಕೋಬೇಕು ನಮ್ಮ ನಾಯಕರು ಮಾಡಿರೋ ದಬ್ಬಾಳಿಕೆಗಳು ಸಹಿಸ್ಕೊಳ್ಬೇಕು ಅವ್ರ ಹಿಂಬಾಲಕರು ಮಾಡೋ ಕಳತನ ಸಹಿಸ್ಕೊಳ್ಬೇಕು ಅವ್ರು ನಡೆಸ್ತಾ ಇರುವಂತ ಅವ್ರ ಕಾರ್ಯಕರ್ತರು ನಡೆಸ್ತಾ ಇರುವಂತ ಚೂಜು ಅಡ್ಡೆಗಳ ಬಗ್ಗೆ ಯಾರು ಮಾತಾಡಬಾರ್ದು ಅವ್ರು ಮಾಡ್ತಾ ಇರುವಂತ ಮರಳಿನ ಕಳ್ಳ ದಂಧೆ ಬಗ್ಗೆ ಯಾರು ಮಾತಾಡಬಾರ್ದು ಅವ್ರ ಲೀಡರ್ಗಳು ಮಾಡ್ತಾ ಇರುವಂತ ಅಕ್ಕಿ ವ್ಯಾಪಾರದ ಬಗ್ಗೆ ಯಾರು ಮಾತಾಡಬಾರ್ದು ಇವ್ರು ತೀಸ್ ಮಾರಕರು ಇವ್ರು ಅಲ್ಲೊಂದು ಇಲ್ಲೊಂದು ವಿರೋಧ ಪಕ್ಷದ ನಾಯಕರ ಮೇಲೆ ಕೇಸ್ ಮಾಡಿ ಏನ್ ತಾವು ಸಾಧ್ಯ ಅನ್ನಂಗ ನೀವ್ ಅಕ್ಕಿ ಮಾರ್ತೀರಿ ನೀವು ಉಸ್ಕಿನ ಕೇಸ್ನೇ ಹೇಗಿದ್ದೀರಿ ನಿಮ್ ಸರ್ಕಾರ ಅದಪ್ಪ ನಿಮ್ಮದು ದಿನಾ ಮಂದಿ ರಾಜಾರೋಚವಾಗಿ ರೋಚವಾಗಿ ಮಾಡ್ತಾ ಇದ್ದಾರೆ ಆದ್ರೆ ನೀವು ಕೇಸ್ ಮಾಡಲ್ ಯಾಕಂದ್ರೆ ಪೊಲೀಸರು ನಿಮ್ಮ ಆಳ್ಮಕ್ಕಳಾಗ್ಯಾರ ಕಾಂಗ್ರೆಸ್ ಸರ್ಕಾರದ ಆಳ್ಮಕ್ಕಳಾಗಿ ಬಿಟ್ಟಿದ್ದಾರೆ ಇವರೆಲ್ಲ ಅದಕ್ಕೆ ಬಿಜೆಪಿದವ್ರು ಏನೇ ಮಾತಾಡಿದ್ರಂದ್ರ ಅವ್ರಿಗೆ ಒಳಗ ಹಾಕ್ಬೇಕು ಬರೀ ಬಿಜೆಪಿ ಅಲ್ಲ ಪತ್ರಕರ್ತರು ಏನಾರ ಕಾಂಗ್ರೆಸ್ವ್ರ ಬಗ್ಗೆ ಬರೆದ್ರೆ ಅವ್ರಿಗೆ ಒಳಗ ಹಾಕ್ಬೇಕು ಹಿಂದೆ ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿಯನ್ನು ಹೇರಿ ವಾಕ್ ಸ್ವಾತಂತ್ರ್ಯ ಬರೆಯೋ ಸ್ವಾತಂತ್ರ್ಯ ಸಭೆ ಸೇರುವ ಸ್ವಾತಂತ್ರ್ಯಗಳನ್ನ ಕತ್ಕೊಂಡಿದ್ರು ಇವ್ರ ತುರ್ತು ಪರಿಸ್ಥಿತಿಯನ್ನು ಹೇರದೇನೆ ಈ ಕರ್ನಾಟಕದಲ್ಲಿ ಅದಕ್ಕಿನ ಘೋರವಾದ ಕಾನೂನು ಅದಕ್ಕಿನ ಘೋರವಾದ ಕಾನೂನು ಬೇರೆ ಅಲ್ಪಸಂಖ್ಯಾತರು ಏನ್ ಮಾತಾಡಿದ್ರು ನಡೀತದೆ ಅವ್ರು ದ್ವೇಷ ಭಾಷಣ ಮಾಡಿದ್ರು ನಡೀತದ ಒತ್ತಾಯದಿಂದ ಮತಾಂತರ ಮಾಡಿದ್ರು ನಡೀತದ ಲವ್ ಜಿಹಾದ್ ಮಾಡಿದ್ರು ನಡೀತದ್ ಆದ್ರೆ ಬಿಜೆಪಿ ದ್ರು ಇದ್ರ ವಿರುದ್ಧ ದನಿ ಎತ್ತಿದ್ರ ಅಂದ್ರ ಅದು ದ್ವೇಷ ಭಾಷಣ ಆಗ್ತದೆ ಇದು ಹೆಂಗ್ರಿ ಇದು ಇದ್ಯಾ ಕಾನೂನು ಇದ್ಯಾ ಕಾನೂನು ಗೊತ್ತಾಗ್ತಾ ಇಲ್ಲ ಇದೊಂದು ಅಂಧ ಕಾನೂನು ಇದು ಗರ್ವದಿಂದ ಮಾಡಿರುವಂತ ಕಾನೂನು ಗರ್ವ ಭಂಗ ಆಗೋದಿದೆ ಸ್ವಲ್ಪ ದಿನಗಳಲ್ಲಿ ಜನ ಸಿದ್ಧರಾಗಿದ್ದಾರೆ ನಿಮ್ಮನ್ನ ಬೀದಿಗೆ ತಂದು ಬತ್ತಲೆ ಮಾಡೋರಿದ್ದಾರೆ ಕಾಂಗ್ರೆಸ್ ನಾಯಕರು ಇನ್ನಾದ್ರೂ ಎಚ್ಚೆತ್ಕೊಳ್ಳದೆ ಇದ್ರೆ ಈ ಒಂದು ದೇಶ ವಿರೋಧಿ ಕಾನೂನು ಅನ್ನುವಂತ ಮಾತನ್ನ ನೀವೇನು ತಂದಿದ್ದೀರಲ್ಲ ಇದು ವಿರೋಧ ಪಕ್ಷಗಳನ್ನ ಕಟ್ಟಿ ಹಾಕುವಂತ ನಿಮ್ಮ ಕಳ್ಳ ದಂಧೆಗಳನ್ನ ಮುಚ್ಚಿಕೊಳ್ಳುವಂತ ಕಾನೂನು ಇದು ಇದು ಯಾವುದು ಜನರಿಗೆ ಒಳ್ಳೇದಾಗ್ಲಿ ಅನ್ನುವಂತ ಕಾನೂನು ಅಲ್ಲ ಅಲ್ಪಸಂಖ್ಯಾತರು ರಾಜಾರೋಚವಾಗಿ ರೋಚವಾಗಿ ಮತಾಂತರ ಮಾಡಲಿ ಲವ್ ಜಿಯಾದ್ ಮಾಡಲಿ ಅಂತ ತಂದಿರೋ ಕಾನೂನು ನಿಮ್ ಕಾರ್ಯಕರ್ತರು ರಾಜಾರೋಚವಾಗಿ ರೋಚವಾಗಿ ಕಳ್ಳತನ ಮಾಡಲಿ ಜೂಜು ಅಡ್ಡೆಗಳನ್ನ ನಡೆಸಲಿ ಅವರಿಗೆ ಅವ್ರಿಗೆ ಸಪೋರ್ಟ್ ಆಗಿ ಇರ್ಲಿ ಈ ಕಾನೂನು ಯಾಕಂದ್ರ ಯಾರ ಹೆಂಗ್ ಮಾಡಕತ್ತಾರ ನೋಡ್ರಿ ಅಂದ್ರೆ ಇದು ದ್ವೇಷದ ಭಾಷಣ ಅದ ಇದು ದ್ವೇಷದ ಮಾತಾಡ್ಲತ್ತಾರ ಅಂತ ಒಳಗಾಕ್ಬೇಕು ಡ್ಯಾನಿ ಬೀಳಕತ್ತ ನಾವ್ ಮಂದಿ ನಾಯಕರು ಕಾಂಗ್ರೆಸ್ ವಿರುದ್ಧ ಮಾತಾಡಕ್ ಶುರು ಮಾಡಿದ್ಮೇಲೆ ಅವ್ರಿಗೆ ಉರಿಲೇಕ್ ಅದಕ್ಕೆ ಹೆಂಗಾರ ಮಾಡ್ಬೇಕು ಇವ್ರ ಇದಕ್ಕೂ ಎಲ್ಲರ ಮೇಲೆ ಕೇಸ್ ಹಾಕಿದ್ರುನು ಇವ್ರ ಅಂದಂಗಿಲ್ಲ ಆಗ್ಯಾರಲ್ಲ ಹೆಂಗಾರ ಮಾಡ್ಬೇಕು ಇನ್ ಯಾಕಂದ್ರೆ ಇನ್ ಸ್ವಲ್ಪ ದಿನಗಳು ದಿನಗಳ ಈ ಸರ್ಕಾರ ದಿನಗಳು ಹೆಣಸ್ಲಕ್ಕ ಚಟ್ಟ ಕಟ್ಟಲಿಕ್ಕೆ ಜನ ತಯಾರಾಗ್ಯಾರ ಅದಕ್ಕೆ ಹೆಂಗಾರ ಮಾಡ್ಬೇಕು ಜನರಿಗೆ ಭಯದ ವಾತಾವರಣ ಮೂಡಿಸ್ಬೇಕು ತಮ್ಮ ನೀವೇನು ಕಾಂಗ್ರೆಸ್ ಸರ್ಕಾರದವ್ರು ಭಯದ ವಾತಾವರಣ ಮುಟ್ಲಕ್ ನೀವ್ ಏಟು ಭಯದ ವಾತಾವರಣ ಮೂಡಿಸ್ತೀರಿ ಜನ ಅಷ್ಟೇ ಪುಟ್ಟದೆದ್ದು ಬಂದು ಮತದಾನ ಮಾಡಿ ನಿಮ್ಮನ್ನ ಶಾಶ್ವತವಾಗಿ ಮನೆಯಲ್ಲಿ ಕೂಡ್ಸೋದು ಪಕ್ಕ ಅನ್ನುವಂತ ಮಾತು ಈ ಸಂದರ್ಭದಲ್ಲಿ ಹೇಳ್ತೀವಿ ಇವತ್ತೇನು ಈ ಜನ ವಿರೋಧಿ ಕಾನೂನು ವಿರೋಧ ಪಕ್ಷಗಳ ದನಿಯನ್ನ ಅಡಗಿಸುವಂತ ಕಾನೂನು ಬಹುಸಂಖ್ಯಾತರ ದನಿಯನ್ನ ಅಡಗಿಸುವಂತ ಕಾನೂನಿದೆ ಇದಕ್ಕೆ ನಾವು ಧಿಕ್ಕಾರ ಹೇಳ್ತೀವಿ ಇದನ್ನು ತಕ್ಷಣ ವಿರೋಧ ವಾಪಸ್ ತಕ್ಕೋಬೇಕು ಮಾನ್ಯ ರಾಜ್ಯಪಾಲರು ಈ ಒಂದು ಇದಕ್ಕೆ ಸಹಿ ಹಾಕಬಾರದು ಅಂತೇಳಿ ನಾವು ವಿನಂತಿಯನ್ನು ಮಾಡ್ತೀವಿ ಇದನ್ನ ತಕ್ಷಣ ಬೇಜರತ್ತಾಗಿ ಸರ್ಕಾರ ಇದನ್ನು ವಾಪಸ್ ತಕೊಂಡು ತನ್ನ ಮಾನ ಮರ್ಯಾದೆ ಉಳಿಸ್ಕೋಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಆಗ್ರಹವನ್ನು ಮಾಡ್ತೀವಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ